ಹ್ಞೂ.
ನಮಸ್ಕಾರ ವೀಕ್ಷಕರೇ.
ನಮಸ್ತೆ.
ಸರ್, ನೀವು ಮತ್ತಷ್ಟು ವಿಚಾರ ಮಾತಾಡಿ, ಸೊ ಏನೆಲ್ಲ ಇಂಪಾರ್ಟೆಂಟ್ ಐತಾ ತಿಳಿಸ್ಬಿಡೋಣ ಅಂತ ಹೇಳಿದ್ರಿ. ಆದಷ್ಟು ಜಲ್ದಿ ಇದು ನಮ್ಮ ಜನಕ್ಕೂ ಯಾರಿಗೆಲ್ಲ ಇದು ಎಚ್ಚರಿಕೆ ತೊಗೋಬೇಕು ಅದು ತೊಗೊಂಬಿಡಲಿ, ಯಾರೆಲ್ಲ ಒಂದು ಒಳ್ಳೆ ಮಾರ್ಗಕ್ಕೆ ವಾಪಸ್ ಬರ್ತಾರೆ ಅವ್ರು ಬಂದುಬಿಡಲಿ ಅಂತ.
ಹೌದು ಸರ್. ಹ್ಞೂ ಹ್ಞೂ ಹ್ಞೂ
ಸೊ ಇದೊಂದು ನಿಮ್ಮ ಮುಖಾಂತರ ಒಂದು ವಿಡಿಯೋ, ಸೊ ಅದನ್ನು ತಿಳಿಸ್ಬಿಡಿ.
ಹ್ಞೂ ಹ್ಞೂ ಎಲ್ಲ ವೀಕ್ಷಕರಿಗೂ ನಮಸ್ತೆ.
ಸೊ ಇನ್ನೂ ಏನೆಲ್ಲ ವಿಚಾರ ಆಯಿತು?
ಆಮೇಲೆ ಬೆಂಗಳೂರಲ್ಲಿ ಒಂದು ಮಾ ಬಿರುಗಾಳಿ ಮಳೆ ಸಹ, ಅದು ಭಾರಿ ಮಳೆ ಸಹಿತ ಒಂದು ಮಳೆ ಆಯ್ತದೆ ಸರ್. ಅದು ಈ ತಿಂಗಳು ಆಗ್ಬೋದು ಅನಿಸುತ್ತೆ, ಆದರೆ ನನಗೆ ಗೋಚರ ಆಗಿದೆ ಈ ಥರ ಆಗುತ್ತೆ ಅಂತ.
ಹ್ಞೂ ಹ್ಞೂ
ಆದ್ದರಿಂದ ಸ್ವಲ್ಪ ಹುಷಾರಾಗಿ ಇರಬೇಕು.
ಹ್ಞೂ
ಅದೊಂದು. ಆಮೇಲೆ ಪೇಶಿಪ್ಗಳು ಅಂದರೆ ಪೇಶಿಪ್ಪು ಖಂಡಿತ ಮಾಡ್ತಾರೆ. ಅದನ್ನು ಇವಾಗ ಯಾರ್ಯಾರು ಇಲ್ಲಿ ಭೂಮಿ ಮೇಲೆ ಇದ್ದಾರೆ, ಯಾರು ಉಳ್ಕೋಬೇಕು ಅಂತಿದ್ದಾರೆ, ಅವ್ರ ಮನೆಗೆಲ್ಲ ಒಂದು ಪೇಶಿಪ್ಪು ಎರಡು ಮೂರು ತಗೊಬಂದು ಇದು ಮಾಡಿದ್ದಾರೆ ಸರ್, ಫಿಟ್ ಮಾಡಿರೋದು ತೋರಿಸಿದ್ದಾರೆ.
ಹ್ಞೂ ಹ್ಞೂ ಹೌದಾ?
ಅದನ್ನು ನಮ್ಮ ಕಣ್ಣಿಗೆ ಗೋಚರ ಆಗಲ್ಲ, ಧ್ಯಾನದ ಮುಖಾಂತರ ತಿಳಿಸಿದ್ದಾರೆ, ಧ್ಯಾನದ ಮುಖಾಂತರ ತಿಳಿಸಿದ್ದಾರೆ.
ಹಾಂ ಹಾಂ, ಕಾಣುತ್ತೆ.
ಇದೇ ಥರ ಅವರು ಒಂದು ಒಬ್ಬರು ಮುತ್ತೈದೆ, ಅವ್ರ ಜೊತೆಗೆ ನಾಲ್ಕೈದು ಜನ ಗ ಇವರು ಗಣಗಳು ಬಂದು ಅದನ್ನು ಪಿಟ್ಟು ನಮ್ಮ ಮನೆಗೆ ಯಾವ ಥರ ಫಿಟ್ ಮಾಡ್ತಾರೆ ಅದನ್ನು ತೋರಿಸಿದ್ದಾರೆ. ಅದು ಒಂದು ಆರು ತಿಂಗಳ ಹಿಂದೆಯೇ ತೋರಿಸಿದ್ದಾರೆ.
ಹ್ಞೂ
ಆದರೆ ಟೈಮಿಂಗ್ಸ್ ನಾವು ಮಾತ್ರ ಹೇಳೋಕ್ಕಾಗಲ್ಲ ಯಾವಾಗ ಅಂದರೆ. ನಮಗೆ ಭಕ್ತಾದಿಗಳಿಗೆ ಏನೇನು ಬೇಕು ಎಲ್ಲನೂ ಮಾಡ್ತಾಯಿದ್ದಾರೆ. ಪೇಶಿಪ್ಪು ಅದು ದೊಡ್ಡದು ಚಿಕ್ಕದು ಆಯ್ತದೆ, ನಮ್ಗೆ ಈಗ ಸದ್ಯಕ್ಕೆ ಕಣ್ಣು ಕಾಣಲ್ಲ ಅಷ್ಟೇ.
ಹ್ಞೂ ಹ್ಞೂ
ನಾನು ರಿಯಲಾಗಿ ಪೇಶಿಪ್ ನೋಡಿದ್ನಲ್ಲ, ಅದು ಇಷ್ಟೇ ಇದ್ದದ್ದು, ಅದು ಲ್ಯಾಂಡ್ ಆಗಿದ್ದಾಗ ಕೆಳಗಡೆ, ಅದು ಮೇಲ್ಗಡೆ ಬರೋ ಅಷ್ಟರಲ್ಲೇ ಸುಮಾರು ದೊಡ್ಡದಾಗಿತ್ತು.
ಹ್ಞೂ ಚಿಕ್ಕದು. ಹ್ಞೂ ಹ್ಞೂ
ನಾನು ಕೈ ಎಡ್ಸೋ ಅಷ್ಟರಲ್ಲೇ ಒಂದು ಏಯ್ಟ್ ಎಂಟು ಫೀಟ್ ಅಂದರೆ ಎಂಟು ಅಡಿಗಿಂತ ದೊಡ್ಡದಾಗ್ಬಿಟ್ಟಿತ್ತು.
ಸೊ ಒಂದು ಕಾರು ಲೆಕ್ಕ.
ಹ್ಞೂ ಹ್ಞೂ ಕಾರ್ ಅಂದಾಜೇ ಬರುತ್ತೆ ಸರ್. ಅದು ನನಗಷ್ಟು ಇನ್ನೂ ದೊಡ್ಡದಾಗುತ್ತೆ ಅದು, ಆ ಥರ ಟೆಕ್ನಾಲಜಿ ಅದಿರೋದು.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನಾವು ಅದ್ರ ಬಗ್ಗೆ ನಾವು ಇಷ್ಟು ಮಾತ್ರ ಮಾಹಿತಿ ಕೊಡ್ಬೋದು. ನಾನು ಏನು ಕಂಡಿದ್ದೀನಿ ಅಷ್ಟು ಮಾತ್ರ ಮಾಹಿತಿ ಕೊಡ್ಬೋದು.
ಹ್ಞೂ
ಅದಕ್ಕೆ ಭಕ್ತಿಯಿಂದ ಎಲ್ಲರೂ ಪೂಜೆ ಧ್ಯಾನ ಮಾಡಿ ಮುಂದೆ ಸ್ವಾಮಿ ನೂರ ಎಂಟು ವರ್ಷ ಆಳ್ವಿಕೆ ಮಾಡ್ತಾರೆ. ಶರಣರೆಲ್ಲ ಬರ್ತಾರೆ, basavanna ವರು ಬಂದಿದ್ದಾರೆ. basavanna ವರು ಸತ್ಯವಂತರು ಹೆಂಗಿರ್ತಾರೆ ಕಲಿಯುಗದಲ್ಲಿ, ಇದು ಬೇರೆ ಜನ ಯಾವ ಥರ ಇರ್ತಾರೆ ಅದನ್ನು ಒಬ್ಬರು ತಪ್ಪಾಗಿ ತಿಳ್ಕೊಬೇಡಿ. ಅವರು ಟೆಸ್ಟ್ ಮಾಡೋಕ್ಕೋಸ್ಕರ ಭಿಕ್ಷುಕರ ರೂಪದಲ್ಲಿ ಬಂದಿರ್ ಬರ್ತಾರೆ. ಸತ್ಯವಂತರನ್ನು ಪರೀಕ್ಷೆ ಮಾಡ್ತಾರೆ, ಬೇರೆಯವ್ರನ್ನೂ ಅದನ್ನು ಅಬ್ಸರ್ವ್ ಮಾಡಿ ಅದೆಲ್ಲ ಮಾಹಿತಿ ಕಲೆ ಹಾಕ್ತಾಯಿದ್ದಾರೆ. ಅವರು ಶಾಂಬಲ್ದಲ್ಲಿ ಶರಣರು ಮೊದಲು ಚಾಣಕ್ಯ ಸ್ವಾ ಇದ್ರಲ್ಲ ಅವರು, ಕಾಳಿದಾಸ ಇದ್ರಲ್ಲ, ಆರ್ಯ ಆರ್ಯಭಟ ಅವರು ಎಲ್ಲ ಇದ್ರಲ್ಲ ಅವರು, ಶರಣ ಶರಣರೆಲ್ಲ ನಮ್ಮ ಸ್ವಾಮಿ ಟೀಮೇ ಐತೆ ಅಲ್ಲಿ. ಆಮೇಲೆ ಗುಪ್ತ ಸಾಮ್ರಾಜ್ಯ ಇತ್ತಲ್ಲ ನೋಡಿ, ಗುಪ್ತರ ಕಾಲ.
ಗುಪ್ತರ ಕಾಲ, ಗುಪ್ತರು. ಹ್ಞೂ
ಈ ಸತ್ಯಯುಗ ಸ್ಟಾರ್ಟಾಗಿ ಪ್ರಳಯ ಎಲ್ಲ ಮುಗಿದ ಮೇಲೆ ಸ್ವಾಮಿ ಬಂದು ಆಳ್ವಿಕೆ ಮಾಡಿ ಶರಣರೆಲ್ಲ ಇದು ಮಾಡಿ ಒಂದು ಇದನ್ನು ಸತ್ಯಯುಗಕ್ಕೆ ಏನೇನು ಬೇಕು ಎಲ್ಲನೂ ಕ್ರಿಯೇಟ್ ಮಾಡಿಕೊಡ್ತಾರೆ. ಆವಾಗ ಪುನರ್ಜನ್ಮನೂ ಆಗುತ್ತೆ. ಇಲ್ಲಿ ನಾವು ಏನು ನಾವು ಏಜಾಗಿ ನಮ್ಮ ದೇಹ ಬಿಡ್ತೀವಿ, ಯಾವುದ್ರಲ್ಲಾರು ಒಳ್ಳೆಯ ನಾವು ಒಳ್ಳೆಯದನ್ನು ಮಾಡಿದರೆ, ಒಳ್ಳೆಯ ಗುಣಗಳು ಅಳವಡಿಸ್ಕೊಂಡು ಒಳ್ಳೆಯ ಕೆಲಸ ಮಾಡಿರೋರಿಗೆಲ್ಲ ಬೇರೆಯವ್ರಿಗೂ ಜನ್ಮ ಆಗುತ್ತೆ. ಆದರೆ ಅವ್ರಿಗೆ ಯಾವ್ಯಾವ ಸ್ಥಾನ ಕೊಡಬೇಕು ಅನ್ನೋದನ್ನ ಪುನರ್ಜನ್ಮ ಮಾಡಿ ತಗೋತಾರೆ ಅವರು ಸತ್ಯಯುಗಕ್ಕೆ. ಅದನ್ನು ಸಾವಿನ ಬಗ್ಗೆ ಯೋಚನೆ ಮಾಡಬಾರ್ದು. ದೇಹಕ್ಕೆ ಮಾತ್ರ ಸಾವು, ಮನಸ್ಸಿಗೆ ಮಾತ್ರ ಸಾವಿಲ್ಲ, ಆತ್ಮ ಇದೆಯಲ್ಲ ಸಾವಿಲ್ಲ. ಅದು ಏನಂದರೆ ನಮಗೆ ಈ ಸ್ಟೇಜಲ್ಲಿದ್ದೀವಿ ಭೂಮಿ ಮೇಲೆ, ಅದರಿಂದ ಭಯ ಆಯ್ತದೆ, ಈ ಪ್ರಳಯ ಇದು ಅಂತೆ ಅಂದರೆ ಆ ಭಯನ ಭಕ್ತಿ ಕಡೆ ವಾಲಿಸಿ ಅದನ್ನು ಒಳ್ಳೆಯ ಕೆಲಸದ ಕಡೆ ವಾಲಿಸಿ ಅದನ್ನು ನೀವು ಮಾಡೋ ಕೆಲಸ ಇದೆಯಲ್ಲ ಅದನ್ನು ನಿಷ್ಠೆಯಿಂದ ಮಾಡೋದಕ್ಕೆ ಟ್ರೈ ಮಾಡಿ. ಅದು ನಿಮಗೆ ಮುಂದೆ ಒಳ್ಳೆಯದಾಗಿ ಒಳ್ಳೆಯ ಜನ್ಮ ಸಿಗುತ್ತೆ. ಸತ್ಯಯುಗದಲ್ಲಿ ಎಲ್ಲರೂ ಬರ್ತಾರೆ ಸರ್, ಬರ್ತಾರೆ, ಒಂದು ಪುನರ್ಜನ್ಮ ಆಯ್ತದೆ.
ಸೊ ಎಲ್ಲರೂ ಬರ್ಬೋದು.
ಭಯ ಏನಂದರೆ ನಾವು ಇದನ್ನು ಬಿಟ್ಟು ಹೋಗ್ತೀವಲ್ಲ ಅನ್ನೋದೊಂದು ಭಯ ಅಷ್ಟೇ. ಇದಕ್ಕಿಂತ ಉನ್ನತವಾದ ಜನ್ಮ ಎಲ್ಲರಿಗೂ ಸಿಗುತ್ತೆ. ದಯವಿಟ್ಟು ಇದು ಕತೆ ಅಲ್ಲ, ನನಗೇನೋ ಎಕ್ಸ್ಪೀರಿಯೆನ್ಸ್ ಕೊಟ್ಟಿದ್ದಾರೆ, ಅದನ್ನು ನಾನು ನಿಮ್ಮ ಮುಂದೆ ವ್ಯಕ್ತಪಡಿಸ್ತೀನಿ. ಇನ್ನು ಇದೇ ಲಾಸ್ಟು ಪ್ರೋಗ್ರಾಮ್ ಆಗಿರೋದ್ರಿಂದ.
ಸೊ ಈಗ ಸೂರ್ಯಂದು ಹೇಳಿದ್ರಿ ನೀವು, ಸೂರ್ಯ ಮೂರು ದಿನ ಬಂದು ಕತ್ತಲು ಕವಿಸ್ತದೆ.
ಅದೇ
ಸೂರ್ಯ ಯಾವ ನಮ್ಮ ಇಡೀ ಭಾರತಕ್ಕೆ, ಇಡೀ ಭೂಮಿಗ ಎಲ್ಲೆಲ್ಲಿ?
ಸೂರ್ಯ ಭೂಮಿಗೆ ಮೂರು ದಿನ ಕಾಣೋದೇ ಇಲ್ಲ, ಸನ್ ಲೈಟ್ ಆಫ್ ಮಾಡ್ತೀವಿ ಅಂತ ಇಂಗ್ಲೀಷಲ್ಲಿ ಹೇಳಿದ್ದಾರೆ.
ನಿಮ್ಗೆ ಇಂಗ್ಲೀಷಲ್ಲಿ ಮಾತಾಡಿದ್ರ?
ಇಂಗ್ಲೀಷಿನಲ್ಲೇ ಮಾತಾಡಿದ್ದಾರೆ.
ಓಕೆ, ನಾವು ಅಂದ್ಕೊತೀವಿ
ಮೂರು ದಿನ ಸನ್ಲೈಟ್ ಆಫ್ ಮಾಡ್ತೀವಿ ಅಂತ ಇಂಗ್ಲೀಷಲ್ಲಿ ಹೇಳಿದ್ದಾರೆ.
ವೀರಬ್ರಹ್ಮೇಂದ್ರ ಸ್ವಾಮಿ.
ಯಾಕೆಂದರೆ ನಾನು ಈ ಭಾಷೆಯಲ್ಲಿ, ನಮ್ಮ ಆಡು ಭಾಷೆಯಲ್ಲಿ ಹೇಳೋದ್ರಿಂದ ಜನ ಒಂದು ರೀತಿ ಇದು ಮಾಡ್ತಾರೆ. ವೀರೇಂದ್ರ ಬ್ರಹ್ಮೇಂದ್ರ ಸ್ವಾಮಿಯವರು ಆ ಶರೀರವಾಣಿ ಮುಖಾಂತರ ಸನ್ಲೈಟ್ ಆಫ್ ಮಾಡ್ತೀವಿ ಮೂರು ದಿನ ಅಂತ ಹೇಳಿದ್ದಾರೆ.
ಸೊ ಅದು ನಡೀತದೆ.
ಮ ನಡೀತದೆ. basavanna ಅವ್ರಿಗೆ ಜೀವ ಕೊಟ್ಟು ಅವರು ಕ ಹಿಂಗೆ ತಲೆ ಅಲ್ಲಾಡಿಸಿ ಗುಟ್ರ ಹಾಕ್ಬಿಟ್ಟು, yaganti basavanna ಅವರು bengalore ಮುಖಾಂತರ ಈ ಕಡೆ ಮುಖ ಮಾಡಿ ಬರ್ತಾರೆ.
yaganti basavanna. ಹ್ಞೂ ಬೆಂಗಳೂರು ಕಡೆ.
ಆಮೇಲೆ ಸನ್ಲೈಟ್ ಮೂರು ದಿನ ಆಫ್ ಮಾಡ್ತೀವಿ ಅಂತಾರೆ. ಆದಿಶೇಷನು ರೆಡಿಯಾಗಿದ್ದಾರೆ. ಪ್ರಳಯ ಇದು ನೀರು ಬರುತ್ತಲ್ಲ, ಅದು ಬಿದ್ದಾಗ ಅದನ್ನು ತಳ್ಳೋದಕ್ಕೆ ಅವರು ಇದೆಲ್ಲ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಸಂವತ್ಸರಗಳು ನಡೀತಾವಲ್ಲ, ಅದರಿಂದ ನಾವು ಇಂಥ ಇಷ್ಟೇ ದಿನಕ್ಕಾಗುತ್ತೆ, ಇಷ್ಟೇ ತಿಂಗಳಿಗಾಗುತ್ತೆ, ಇಷ್ಟೇ ವರ್ ಇದಕ್ಕಾಗುತ್ತೆ ಅಂತಲ್ಲ, ಸದ್ಯದಲ್ಲಿ ಆಗುತ್ತೆ ಸರ್. ಆದರೆ ನಾವು ಏನಂದರೆ ಏನು ಕಲ್ತ್ಕೋಬೇಕು ಅಂದರೆ, ಕೇರಳದಲ್ಲೇ ಆಗಿದೆಯಲ್ಲ, ಅದಕ್ಕೆ ನಮಗೆ ನೋವಿದೆ, ತುಂಬ ನೋವಿದೆ, ಅದು ಆಗಬಾರ್ದು. ಆದರೆ ನಾವು ಬೆಟ್ಟ ಗುಡ್ಡಗಳಿಗೆ ತೊಂದರೆ ಕೊಡಬಾರ್ದು, ಅದನ್ನು ಕಾಪಾಡಬೇಕು. ನಾವು ಎಷ್ಟು ಇದು ನಮ್ಗೆ ಸುರಕ್ಷಿತ ಇಲ್ಲ, ಮಳೆ ಬಂದರೆ ಅನ್ನೋ ಸ್ಥಳಗಳಿರ್ತಾವಲ್ಲ, ಅದನ್ನು ಬಿಟ್ಬಿಡಬೇಕು.
ಹ್ಞೂ ಹ್ಞೂ
ಈಗ ಬೆಟ್ಟ ಗುಡ್ಡೆ ಆ ಅಂಚಲ್ಲಿ ಮನೆಗಳಿರ್ತಾವಲ್ಲ, ಅದನ್ನು ಬಿಟ್ಟು ಅದ್ರ ಬಗ್ಗೆ ಸ್ವ ನಾವು ಯೋಚನೆನೇ ಮಾಡೋಕ್ಕೆ ಹೋಗ್ಬಾರ್ದು.
ಹೌದು
ಮನೆ ಹೋದರೆ ಜೀವ ಬದುಕುತ್ತಲ್ವ, ಅದರಿಂದ ಸೇಫ್ಟಿಯಾಗಿ ನಿಮ್ಗೆ ಎಲ್ಲಿ ಸೇಫ್ಟಿ ಅನಿಸುತ್ತೆ ಆ ಕಡೆ ಬಂದು ಜೀವನ ಮಾಡಿ.
ಹೌದು.
ಅದನ್ನು ಬಿಟ್ಟು ಬಂದರೆ ಅವ್ರಿಗೆ ಒಳ್ಳೆಯದು. ಆಮೇಲೆ ಇದೇ ಸೇಫ್ಟಿ ಸ್ಥಳ ಅಂತ ನಾವು ಹೇಳೋಕ್ಕೆ ಬರಲ್ಲ, ಅದೆಲ್ಲ ಇರೋದ್ರಲ್ಲಿ ಸ್ವಲ್ಪ ನಮಗೆ ಇದು ವಿಶಾಲವಾದ ಪದರ್ಸ್ ಪ್ರದೇಶ, ಇದರಲ್ಲಿ ಇದ್ದರೆ ಸ್ವಲ್ಪ ನಾವು ಸೇವ್ ಆಗ್ಬೋದು ಅನ್ನೋ ಸ್ಥಳಗಳು ಸಿಕ್ಕಿದಾಗ ಅಲ್ಲಿ ವಾಸ ಮಾಡಿ.
ಬಟ್ ಇರೋದ್ರಲ್ಲಿ ಈ ಥರ ಕುಸಿದು ಹೋಗೋದ್ರಲ್ಲಿ ಸೇಫ್. ಹ್ಞೂ ಬೈಲು. ಹ್ಞೂ
ತಗ್ಗಿರೋ ಪ್ರದೇಶಗಳಿಗೆ ಆದಷ್ಟು ಹೋಗಬೇಡಿ. ಸೈಟ್ ತಗೊಳ್ಳೋರು ಅಷ್ಟೇ, ನೀವೆಲ್ಲ ಅದನ್ನು ನೋಡಿ ನೀರೆಲ್ಲಿ ನಿಲ್ಲುತ್ತೆ ಅದೆಲ್ಲ ನೋಡಿ ಕಮ್ಮಿಲಿ ಸಿಕ್ತು ಅಂತ ತಗೊಬಿಡ್ಬೇಡಿ, ಅವೆಲ್ಲ ತೊಂದರೆ ಆಗುತ್ತೆ. ತೊಂದರೆ ಅನುಭವಿಸೋದು ಬ್ಯಾಡಿ. ಒಳ್ಳೆಯ ವಿಶಾಲವಾದ ಪ್ರದೇಶದಲ್ಲಿ ನೋಡಿ ವ್ಯವಹಾರ ಮಾಡಿ, ಅದು ಆಗೋದಾಗಲಿ, ನಾವು ಏನು ಮಾಡಬೇಕು ಮಾಡ್ತಾ ಇರೋಣ.
ಸೊ ಈಗ ಗುಪ್ತರ ಕಾಲದ್ದು ಹೇಳಿದ್ರಿ ನೀವು, ನೆಕ್ಸ್ಟ್ ಅವ್ರದ್ದು ಯುಗ ಶುರು ಆಗುತ್ತೆ, ಗುಪ್ತರದ್ದು ಯುಗ ಅಂತ.
ಹ್ಞೂ ಹುಟ್ಟಿದ್ದಾರೆ ಸರ್, ಗುಪ್ತರೆಲ್ಲ ಹುಟ್ಟಿದ್ದಾರೆ. ಶ್ರೀಗುಪ್ತ, ಘಟೋದ್ಗಜ ಗುಪ್ತ, ಅವ್ರ ಫ್ಯಾಮಿಲಿ ಫುಲ್ಲು ದೇವರು. ಅವರು ಆವಾಗ ಆ ಕಾಲದಲ್ಲಿ ಶಿವ ಮತ್ತು ವಿಷ್ಣು ಪರಮಾತ್ಮ ಅವ್ರಿಗೆ ಭಕ್ತಿಯಿಂದನೇ ರಾಜ್ಯ ಮಾಡಿರೋದು, ನಡೆಸಿರೋದು, ಅವ್ರ ಮುಖಾಂತರನೇ ಆಳ್ವಿಕೆ ಮಾಡಿರೋದು.
ಹ್ಞೂ
ಅದರಿಂದ ದೇವರ ಆಳ್ ಆಳ್ವಿಕೆ ಆದಮೇಲೆ ಅವರೇ ಬಂದು
ಹ್ಞೂ ಹ್ಞೂ
ಇದನ್ನು ರಾಜರು.
ಅಂದರೆ ಫಸ್ಟ್ ದೇವ್ರದ್ದು ಆಡಳಿತ ಇರುತ್ತೆ, ಅವ್ರದ್ದು ಮುಗಿದ ಮೇಲೆ ಗುಪ್ತರು ಅವ್ರ ಮನೆಗಳಲ್ಲೇ.
ಋಷಿ ಅಲ್ಲೇ ಹುಟ್ಟುತ್ತಾರೆ ಅವ್ರ ಮನೆಯಲ್ಲಿ. ಹ್ಞೂ, ಅವ್ರ ಮನೆಯಲ್ಲೇ ಹುಟ್ಟುತ್ತಾರೆ, ಸ್ವಾಮಿ ಮನೆ.
ಸೊ ಅವ್ರದ್ದೇ ವಂಶ ಮುಂದುವರಿತದೆ ಅನ್ನೋ ಥರ ಕಾಣಿಸುತ್ತೆ.
ಆ ಗುಪ್ತ ವಂಶ ಇಲ್ಲೇ ಎಲ್ಲ ಜನ್ಮ ಆಗ್ಬಿಟ್ಟಿದೆ. ಶ್ರೀಗುಪ್ತ, ಘಟೋದ್ಗಜ ಗುಪ್ತ, ಸಮುದ್ರಗುಪ್ತ ಇವರೆಲ್ಲ ಆಮೇಲೆ ಬರ್ತಾರೆ.
ಹ್ಞೂ
ಇವಾಗ ಶ್ರೀಗುಪ್ತ ಮತ್ತು ಘಟೋದ್ಗಜ ಗುಪ್ತ ಇವ್ರದ್ದೆಲ್ಲ ಜನ್ಮ ಆಗಿದೆ. ಮುಂದೆ ಅವ್ರದ್ದೇ ಇವಾಗ ಅದು ಜನ್ಮ ಆಗಿ ಮತ್ತೆ ಮರು ಜನ್ಮನ ಪಡ್ತಾರೆ.
ಹ್ಞೂ ಸೊ ಆಲ್ರೆಡಿ ಈಗ ಇದ್ದಾರೆ.
ಹ್ಞೂ,
ಸೊ ಅಧಿಕಾರಕ್ಕಿನ್ನ ಬರಬೇಕಷ್ಟೆ ಅವರು.
ಸ್ವಾಮಿ ಅವ್ರು ಬಂದು ಹೋಗ್ಬೇಕು ಸರ್. ಅವ್ರು ಏನೇನು ಮಾಡಬೇಕೆಲ್ಲ ಕ್ರಿಯೇಟ್ ಮಾಡಿ ಜನ ನಮ್ಮ ಇಲ್ಲಿ ಏನು ಉಳಿದಿರ್ತೀವಿ ಎಲ್ಲರಿಗೂ ಆಶೀರ್ವಾದ ಮಾಡಿ ಹೋಗ್ತಾರೆ.
ಹ್ಞೂ ಓಕೆ. ಸೊ ಇಷ್ಟು ವಿಚಾರ ನಿಮ್ಮ ಗಮನಕ್ಕೆ ಧ್ಯಾನದಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ತಿಳಿಸಿದ್ದಾರೆ.
ನಾನು ಈ ಮೊದಲಿಂದ ಏನು ಹೇಳಿದ್ದೀನಿ ಸರ್, ಅದೆಲ್ಲ ಧ್ಯಾನದ ಮುಖಾಂತರನೇ ಬಂದಿರೋದು. ವೀರ ನನಗೆ ವೀರಬ್ರಹ್ಮೇಂದ್ರ ಸ್ವಾಮಿ, ಅಮರ ಗುರುಗಳು, ಆಂಜನೇಯ ಸ್ವಾಮಿ, ಮಂಜುನಾಥ ಸ್ವಾಮಿನೂ ಬಂದು ಅಷ್ಟು ಟ್ರಾವೆಲ್ ಕರ್ಕೊಂಡೋಗಿದ್ದಾರೆ.
ಹ್ಞೂ
ಶಿವಪ್ಪನೂ ಬಂದು ಕರ್ಕೊಂಡೋಗಿ ಮೊದಲು ಹೇಳಿದ್ದೀನಿ ಯಾವ ರೀತಿ ನನಗೊಂದು ಜನ್ವಾರ ಹಾಕಿದ್ರು ಅದನ್ನು ಹೇಳಿದ್ದೀವಲ್ಲ ಸರ್.
ಹ್ಞೂ
ಆ ರೀತಿಯೂ ಕರ್ಕೊಂಡೋಗಿ ಇದು ಮಾಡಿದ್ದಾರೆ. ಕೆಲವು ಏನೋ ಹೇಳೋಕ್ಕಾಗಲ್ಲ, ಹೇಳಬಾರ್ದು, ಅವು ಅತಿಶಯ ಅನ್ನಿಸ್ಬಿಡುತ್ತೆ.
ಹ್ಞೂ ಹ್ಞೂ
ಆಮೇಲೆ ಕೆಲವು ಗೌಪ್ಯವಾಗಿ ಕಾಪಾಡೋದ್ರಿಂದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮ್ಮ ಅರ Swadesh media ಅರವಿಂದ್ ಸರ್ಗೂ ಅವರು ನನಗೆ ಅವಕಾಶ ಕೊಟ್ಟು ಬನ್ನಿ ಮಾತಾಡೋಣ ದೇವ್ರ ಬಗ್ಗೆ, ನಮ್ಮದು ಅದು ಅದಕ್ಕೋಸ್ಕರ ಚಾನಲ್ ಇರೋದು, ಮಾತಾಡೋಣ ಬನ್ನಿ ಅಂತ ಕರೆಸ್ಕೊಂಡು ಮಾತಾಡಿದ್ರು. ಅವ್ರಿಗೂ ಧನ್ಯವಾದಗಳು. ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಾನು ಬೈದಿರೋಕ್ಕಂಥ ಎಲ್ಲರಿಗೂ ಧನ್ಯವಾದಗಳು.
ಸೊ ಏನಕ್ಕೆ ನೀವು ಇಷ್ಟು ದಿವಸ ಆದ್ರೂ ನಿಮ್ಮ ಒಂದು ಪರಿಚಯನ ಬೇಡ ಸರ್ ಮಾಡೋದು ಅಂತ ಹೇಳಿದ್ರಿ?
ದಯವಿಟ್ಟು.
ನಿಮ್ಮ ಪರಿಚಯ, ನಿಮ್ಮ ಅಡ್ರೆಸ್ಸು.
ಅಂದರೆ ಅಶರೀರವಾಣಿ ಆಗಿದೆ ಸರ್.
ಹ್ಞೂ
ನೀನು ಊರ ಅಡ್ರೆಸ್ ಕೊಡಬಾರ್ದು, ನೀನು ಇರೋ ಸ್ಥಳದ ಅಡ್ರೆಸ್ ಕೊಡಬಾರ್ದು, ನೀನು ಯಾರು ಅಂತ ಗೊತ್ತೇ ಆಗಬಾರ್ದು.
ಹ್ಞೂ
ನನಗೆ ಗೊತ್ತಿಲ್ಲ, ಮೊನ್ನೆ ಮೊನ್ನೆ ತೋರಿಸಿದ್ದಾರೆ ನೀನು ಯಾರು ಅಂತ.
ಹ್ಞೂ ಹ್ಞೂ
ಅದರಿಂದ ನಾನು ಅದೆಲ್ಲ ಸಾಮಾನ್ಯ ಮನುಷ್ಯ, ಹೊರಗಡೆನೂ ಬೈಸ್ಕೊಂಡಿದ್ದೀನಿ, ಮೆಂಟ್ಲು ಅಂತ ಅನ್ನಿಸ್ಕೊಂಡಿದ್ದೀನಿ. ಅದು ಮಾಮೂಲಿ ಎಲ್ಲರಿಗೂ ಒಂದಲ್ಲ ಒಂದಿನ ಅಂದೇ ಅಂತಾರೆ. ಪ್ರತಿಯೊಬ್ಬರು ಸಾಮಾನ್ಯವಾಗಿ ಕೇಳೋ ಪದಗಳೇ ಅವು ಕಲಿಯುಗದಲ್ಲಿ. ನಾನು ಕೇಳಿದ್ದೀನಿ, ಅಂದರೆ ನಾನು ಸ್ವಲ್ಪ ಜಾಸ್ತಿನೇ ಕೇಳಿರ್ಬೋದು ಅನಿಸುತ್ತೆ. ಅವರು ಆ ಶರೀರವಾಣಿ ಮುಖಾಂತರ ತಿಳಿಸಿರೋದ್ರಿಂದ ಅಡ್ರೆಸ್ ಕೊಡಬಾರ್ದು, ಊರ ಅಡ್ರೆಸ್ಸು ಕೊಡಬಾರ್ದು, bengalore ಅಡ್ರೆಸ್ಸು ಕೊಡೋದು ಕೊಡಬಾರ್ದು ಅಂತ ಹೇಳಿರೋದ್ರಿಂದ ನಾನು ಅದು ಯಾವುದನ್ನು ಕೊಡೋಕ್ಕಾಗ್ತಾಯಿಲ್ಲ.
ಹ್ಞೂ
Swadesh media ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ಅರವಿಂದ್ ಸರ್ ಅವ್ರಿಗೂ ಧನ್ಯವಾದಗಳು.
ಸೊ ವೀಕ್ಷಕರೇ, ಇದೊಂದು ಯಾಕಂದರೆ ಇವ್ರ ಬಗ್ಗೆ ಪರಿಚಯ ಮಾಡೋಂಗಿಲ್ಲ, ಹಾಗಾಗಿ ನಾವು ಅವ್ರ ಮುಖ ಬ್ಲರ್ ಮಾಡ್ತೀವಿ.
ಹ್ಞೂ ಹ್ಞೂ
ಸಾಮಾನ್ಯವಾಗಿ ಇನ್ನೊಂದಷ್ಟು ವಿಚಾರ ಇತ್ತು ಹೇಳೋದು ಅವರು, ಬಟ್ ಅದು ಬೇಡ ಅಂತ ಹೇಳಿದ್ದಾರೆ, ಹಾಗಾಗಿ ಅವ್ರು ಹೇಳ್ತಾ ಇಲ್ಲ. ಯಾವುದೋ ಪರ್ಟಿಕ್ಯುಲರ್ಗೆ ಪಾಯಿಂಟ್ ಮಾಡಿ ಇಂಥದ್ದೇ ಅಂತ ಹೇಳಿಲ್ಲ ಅಂದರೂ ಆ ಘಟನೆಗಳನ್ನ ಇವ್ರ ಬಗ್ಗೆ ಇವ್ರಿಗೆ ಕಾಣಿಸೋ ಥರ, ಆ ಭಾಗದಲ್ಲಿ ಆ ಭೂಭಾಗದಲ್ಲಿ ಆಗೋ ಥರ ಘಟನೆಗಳು ಸೊ ಇವ್ರಿಗೆ ಒಂದು ದೃಶ್ಯಗಳ ಮುಖಾಂತರನೇ ಕಂಡು ಕಂಡಿರೋದು. ಧ್ಯಾನದಲ್ಲಿ, ನಿದ್ರೆಯಲ್ಲಲ್ಲ, ಧ್ಯಾನದಲ್ಲಿ. ಇವರು ರೆಗ್ಯುಲರ್ ಬೆಳಗ್ಗೆ ಧ್ಯಾನಕ್ಕೆ ಕೂರ್ತಾರೆ. ಧ್ಯಾನಕ್ಕೆ ಕೂತಾಗ ಈ ಥರ ಒಂದು ಹಾಸ್ಟೆಲ್ ಟ್ರಾವೆಲರ್ ಮಾಡೋ ಥರ, ಇಲ್ಲ ಧ್ಯಾನದಲ್ಲಿ ಕೆಲವೊಂದು ವಿಡಿಯೋ ಅಂದರೆ ವಿಜುವಲ್ಸ್ಗಳು ಇವ್ರಿಗೆ ಕಾಣೋ ಥರ, ಅವುಗಳನ್ನ ಇವರು ಈ ಥರ ಕಾಣಿಸ್ತಾ ಇದೆ, ಈ ಥರ ಕಾಣಿಸ್ತು, ಈ ಥರ ತೋರಿಸಿದ್ರು ಅಂತಂದಾಗ ಆ ಇಂಪಾರ್ಟೆಂಟ್ ವಿಚಾರಗಳನ್ನ ನಿಮ್ಮ ಮುಂದೆ ತೋರಿಸಿದ್ದೀವಿ, ಅವ್ರು ಕೂಡ ಮಾತಾಡ್ಸಿದ್ದೀವಿ ನಾವು. ಸೊ ಇದು ಸಿಂಪಲ್ ಇಷ್ಟೇ ಬೇಸಿಕ್ಕು. ಒಂದಷ್ಟು ಧರ್ಮದ ಮಾರ್ಗ ಹಿಡೀಲಿ ಜನ, ಯಾರಿಗೆಲ್ಲ ಈ ಆ ಒಂದಷ್ಟು ಅಧರ್ಮ ಹಿಡ್ದಿದ್ದಾರೆ.
ಈ ಕೆಲಸ ಕೊಟ್ಟಿದ್ದಾರೆ ಅವರು, ಅದನ್ನು ನಾನು ನಿರ್ವಹಿಸಬೇಕು, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ.
ಸೊ ಹಾಂ
ಯಾರು ಹೊಗಳ್ಲಿ ಬೈಲಿ, ನನ್ನ ಕರ್ತವ್ಯ ನಾನು ಮಾಡಿಬಿಟ್ಟು ಹೋಗ್ತಾಯಿದ್ದೀನಿ.
ಸೊ
ದಯವಿಟ್ಟು ನೀವು ಇದರಿಂದ ಏನಾದ್ರು ಒಳ್ಳೇದು ತಗೊಳ್ಳಿ, ಏನಾದರೂ ತಪ್ಪಿದರೆ ಅದನ್ನು ಕ್ಷಮಿಸ್ಬಿಡಿ.
ಹ್ಞೂ
ನಮಸ್ತೆ.
ಸೊ ಇಷ್ಟು ಹೇಳಿ ಅವರು ವಿಡಿಯೋ ಮಾತು ಮುಗಿಸ್ದವ್ರೆ. ನೋಡೋಣ, ಸಾಧ್ಯವಾದರೆ ಮುಂದೆ ಏನಾದರೂ ಇಂಪಾರ್ಟೆಂಟ್ ಏನಾನ ಹೇಳಬೇಕು ಅನ್ನಿಸಿದ್ರೆ ಮತ್ತೆ ಅವರು ನನಗೆ ಫೋನ್ ಮಾಡ್ತಾರೆ, ಆವಾಗ ಅವ್ರು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಇಷ್ಟು ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಎಚ್ಚರಿಕೆ ತೊಗೊಳ್ಳೋದು ಬಿಡೋದು ನಿಮ್ಗೆ ಸೇರಿದ್ದು.
ಇಷ್ಟಕ್ಕೆ ಅವಕಾಶ ಕೊಟ್ಟಿದ್ದರು ಸರ್, ಇನ್ನು ಮುಂದೆ ನಾನು ಕೊಟ್ಟಿಲ್ಲ ಹೇಳೋಕ್ಕಾಗಲ್ಲ.
ಹ್ಞೂ ಹಾಂ ಸೊ ಇನ್ನೂ ಘಟನೆಗಳಿದ್ದಾವೆ, ಅವುಗಳನ್ನ ಪಬ್ಲಿಕ್ ಮುಂದೆ ಹೇಳಂಗಿಲ್ಲ ಅಂತವ್ರೆ.
ಅದರಿಂದ ಹ್ಞೂ ಹ್ಞೂ ಹ್ಞೂ
ಓಕೆ, ನೋಡೋಣ. ಸೊ ಇಷ್ಟು ನಿಮ್ಮ ವಿಚಾರಕ್ಕೆ ತೊಗೊಂಬಂದಿದ್ವಿ. ಆದಷ್ಟು ವಿಡಿಯೋಗಳು ನೋಡ್ತಾ ಹೋಗಿ. ಸೊ ಯಾರಿಗೆಲ್ಲ ಈ ವಿಡಿಯೋಗಳನ್ನ ಶೇರ್ ಮಾಡೋಕ್ಕಾಗುತ್ತೆ ಅದನ್ನು ದಯವಿಟ್ಟು ಶೇರ್ ಮಾಡಿ. ಒಂದಷ್ಟು ಜನಕ್ಕೆ ವಿಚಾರ ತಲುಪಲಿ ಅಂತ ನಮ್ಮ ಆಸೆ. ಈ ವಿಡಿಯೋ ಮಾಡಿದ್ದೇ ವಿಚಾರ ತಲುಪಬೇಕು ಜನಕ್ಕೆ ಅಂತ, ನಿಮ್ಮ ಗ್ರೂಪುಗಳಲ್ಲಿ, ನಿಮ್ಮ ಸ್ನೇಹಿತರ ಗ್ರೂಪುಗಳಲ್ಲಿ. ಸೊ ಇದೊಂದು ಪ್ರಚಾರ ಮಾಡಿ. ಯಾಕಂದರೆ ಸತ್ಯಯುಗ ಆಲ್ರೆಡಿ ಎಂಟ್ರಿ ಆಗ್ತಾ ಇದೆ. ಕೆಲವೊಂದಷ್ಟು ವಿಡಿಯೋಗಳಲ್ಲೆಲ್ಲ ಹೇಳ್ತಾ ಇದ್ದಾರೆ.
ಈಗ ಇನ್ನೊಂದು ಸರ್, ಭೂಭಾಗ ಇಪ್ಪತ್ತೊಂದು ಪರ್ಸೆಂಟೆಲ್ಲ ಇರೋದು, ಅದರಲ್ಲಿ ಇವಾಗ ಇರೋದು ಹದಿನೆಂಟು ಪರ್ಸೆಂಟು.
ಹಾಂ ಹ್ಞೂ ಹ್ಞೂ
ನೀರೆಲ್ಲ ತುಂಬೋಗ್ಬಿಟ್ಟಿದೆ. ಇನ್ನೂ ಒಂದೆರಡು ಮೂರು ಘಟನೆ ಆಯಿತು ಅಂದರೆ ತುಂಬ ಒಂದು ಹತ್ತು ಹನ್ನೆರಡು ಪರ್ಸೆಂಟ್ ಬರುತ್ತೆ.
ಹ್ಞೂ
ಅದು ಒಂದೇ ದಿನ ಅದನ್ನು ಕ್ಲಿಯರ್ ಮಾಡಿಬಿಡ್ತಾರೆ.
ಹ್ಞೂ
ಅದನ್ನು ಟೈಮಿಂಗ್ಸ್ ಮಾತ್ರ ಮಾಡಲ್ಲ. ಮತ್ತು ಅದನ್ನು ಆದಿಶೇಷ ಬಂದು ಎಲ್ಲ ಕ್ಲೀನ್ ಮಾಡಿ ಎಲ್ಲ ಏನು ಬೇಕು ಯಾರು ಬೇಕೋ ಅವ್ರನ್ನೆಲ್ಲ ಭಕ್ತರನ್ನೆಲ್ಲ, ಅವ್ರಿಗೆ ಭಕ್ತರು ಅಂದರೆ ಒಂದು ದೇವ್ರ ಪೂಜೆ ಮಾಡಿಲ್ಲ ಅಂದ್ಬಿಟ್ಟು ಭಕ್ತರು ಅಂತ ಹೇಳೋಕ್ಕಾಗಲ್ಲ. ಒಳ್ಳೆ ಕೆಲಸಗಳು ಮಾಡಿರ್ತಾರಲ್ಲ ಅವರು ಭಕ್ತರೇ, ಅವ್ರಿಗೆ ಧರ್ಮ ಮಾರ್ಗದಲ್ಲಿ ಹೋಗ್ತಾರಲ್ಲ ಅವರು ಭಕ್ತರೇನೆ, ಅವರು ಉಳ್ಕೋತಾರೆ.
ಧರ್ಮ ಮಾರ್ಗ ಹಿಡಿಯೋದು. ಹೌದು.
ಎಲ್ಲ ಧರ್ಮದಲ್ಲೂ ಉಳಿತಾರೆ. ಅಂದರೆ ಒಳ್ಳೆ ಮನಸ್ಸತ್ವ, ಒಳ್ಳೆ ಗುಣ, ಒಳ್ಳೆ ಕೆಲಸ ಮಾಡಿರೋರು ಉಳ್ಕೋತಾರೆ. ಇನ್ನೇನಾದರೂ ನಾವು ಈ ಕಲಿಗಾಲದಲ್ಲಿ ನಾವು ಒಂದೊಂದು ತಪ್ಪುಗಳ ನಡೀತವೆ, ಅದನ್ನು ಲೆಕ್ಕಕ್ಕೆ ತಗೊಳ್ಳಲ್ಲ ಭಗವಂತ ಅವರು. ಯಾಕೆ ಅಂದರೆ ಎಲ್ಲ ಕರುಣಾಮಯಿ ಅವರು, ಕರುಣಾಮಯಿ ಅವರು ಕರುಣೆ ತೋರಿಸ್ತಾರೆ. ನಾವು ಒಂದು ಎರಡು ದೊಡ್ಡ ಅವ್ರ ಕಣ್ಣಿಗೆ ಯಾವುದಾದ್ರು ಒಳ್ಳೆ ಕೆಲಸ ಕಂಡು ಬಂತು ಅಂದರೆ ಖಂಡಿತ ಅವರು ಸೇವ್ ಮಾಡೇ ಮಾಡ್ತಾರೆ.
ಇಷ್ಟು ಮಾತ್ರ ನಾನು ಹೇಳಬಲ್ಲೆ ಸರ್.
ಓಕೆ. ಸೊ ನಮ್ಮಲ್ಲಿ ತಸ್ಮೈ ಗುರೂಜಿ ಗುರೂಜಿ ಅಂತ ಒಬ್ಬರು ಇತ್ತೀಚೆಗೆ ನಾನು ಅವ್ರದ್ದು ವಿಡಿಯೋಗಳು ಮಾಡ್ತಾಯಿದ್ದೀನಿ. ಅವ್ರಿಗೆ ಕನ್ನಡ ಗೊತ್ತಿಲ್ಲ, ಹಾಗಾಗಿ ಹಿಂದಿಯಲ್ಲಿ ಮಾತಾಡ್ತಾವ್ರೆ. ಸೊ ಅವರು ಮೂಲತಃ ಕೇರಳದವರು, ಮಲಯಾಳ ಚೆನ್ನಾಗಿ ಬರುತ್ತೆ ಅವ್ರಿಗೆ. ಅವರು ಕೂಡ ಒಂದು ವಿಚಾರ ಹೇಳಿದ್ದಾರೆ, ಏನಂದರೆ ಕೇರಳದಲ್ಲಿ ಇವಾಗ ಏನು ನಾವು ಘಟನೆ ನೋಡ್ತಾ ಇದ್ದೀವಿ, ಇನ್ನೊಂದು ಡ್ಯಾಮೇಜ್ ಆಗುತ್ತೆ ಇದಕ್ಕಿಂತ ದೊಡ್ಡದು, ಅದು ಕೇರಳದಲ್ಲೇ. ಅವರು ಈ ಘಟನೆ ಆಗುತ್ತೆ ಇನ್ನೊಂದು ಹಂಡ್ರೆಡ್ ಡೇಸ್ ಒಳಗಡೆ. ಹಂಡ್ರೆಡ್ ಡೇಸ್ ಅಂದರೆ ಅವ್ರು ಹೇಳಿ ಈಗ ಹತ್ತತ್ರ ಒಂದು ವಾರ ಆಯಿತು, ಇನ್ನೊಂದು ನೈಂಟಿ ಟೂ ತ್ರೀ ಇನ್ನೊಂದು ತೊಂಬತ್ತು ದಿನ ಅಂತ ಕೌಂಟ್ ಮಾಡ್ಕೊಬೋದು ಹಂಗೆ ಅವರು ವಿಚಾರ ನೋಡಿದ್ರೆ. ಸೊ ಅವರು ಕೂಡ ಒಂದು ವಿಚಾರ ಏನು, ಕೇರಳದಲ್ಲಿ ಒಂದು ದೊಡ್ಡ ಡ್ಯಾಮ್, ಸೊ ಅದು ಆಲ್ರೆಡಿ ಡ್ಯಾಮೇಜ್ ಆಗೈತೆ.
ಹ್ಞೂ
ಈಗ ಬರೋ ಫೋರ್ಸು, ನೀರು, ಈ ಮಳೆ ಇವೆಲ್ಲನೂ ಅಲ್ಲಿ ಹೆಚ್ಚಾಗಿರೋದ್ರಿಂದ ಡ್ಯಾಮೇಜ್ ಆಗಿರೋದು ಪಬ್ಲಿಕ್ಕಿಗೆ ಹೊರಗಡೆ ಕಾಣಿಸ್ತಾ ಇಲ್ಲ, ಅದು ಇನ್ಸೈಡ್ ಒಳಗಡೆ ಡ್ಯಾಮೇಜ್ ಆಗೈತೆ ಅಂತ ಹೇಳ್ತಾವ್ರೆ. ಅದು ಡ್ಯಾಮೇಜ್ ಏನಾಗೈತೆ ಅದು ಇನ್ನೂ ಫೋರ್ಸ್ಗೆ ತಡೆಯೋಕ್ಕಾಗದೆ ಒಡೆದೋಗುತ್ತೆ ಡ್ಯಾಮು ಅಂತ ಹೇಳಿದ್ದಾರೆ. ಸೊ ಅದು ಘಟನೆ ಆಯಿತು ಅಂದಾಗ ಅದು ಭಯಂಕರವಾಗಿ ಸೊ ಕೇರಳಗೆ ಇನ್ನೊಂದು ದೊಡ್ಡ ಎಫೆಕ್ಟ್ ಆಗುತ್ತೆ. ಸೊ ಅದು ನಮ್ಮ ತಸ್ಮೈ ಗುರುಗಳು ಅವರು ಕೂಡ ಈ ಥರ ಟ್ರಾವೆಲ್ ಬೇಜನ್ ಮಾಡ್ತಾರೆ. ಅವರಿಗೆ ಸಾಕಷ್ಟು ವಿಚಾರಗಳು ಈ ಥರ ಒಂದು ಕಾಣಿಸ್ತಾ ಇದೆ. ಅದರಲ್ಲಿ ಇದೊಂದು ವಿಚಾರ ಹೇಳಿದ್ದಾರೆ.
ಟ್ರಾವೆಲ್
ಸೊ ಅದು ಕಾದು ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಅದು ಮತ್ತೇನು ಹೇಳುತ್ತಾ ಹೇಳಿ.
ಈ ಟ್ರಾವೆಲ್ಲು ಅನ್ನೋದು ಸುಳ್ಳಲ್ಲ, ಸತ್ಯ.
ಹ್ಞೂ ಹ್ಞೂ
ಅದನ್ನು ನೀವು ಧ್ಯಾನದ ಮುಖಾಂತರ ನೀವು ಮಾಡ್ಬೋದು. ಆದರೆ ಅದಕ್ಕೆ ಏನೇನು ಸಾಮರ್ಥ್ಯ ಬೇಕೋ ಅದನ್ನು ನಮ್ಮ ಮುಖಾಂತರ ಎಫರ್ಟ್ ಹಾಕಿ ನೋಡಿದ್ರೆ ಮಾತ್ರ ಕಾಣುತ್ತೆ, ಇಲ್ಲಾಂದರೆ ಕಾಣಲ್ಲ ಸರ್.
ಹ್ಞೂ ಸೊ ಎಲ್ಲರೂ ಮಾಡ್ಬೋದು, ಬಟ್ ಸಾಧನೆ ಬೇಕು.
ಹ್ಞೂ ಸಾಧನೆ ಬೇಕು, ಕುಂಡಲಿ ಜಾಗೃತ ಮಾಡ್ಕೋಬೇಕು, ಸಾಧನೆ ಮಾಡಿ ಆಮೇಲೆ ಕಾಣುತ್ತೆ.
ಸಾಧನೆ ಇದ್ದರೆ ಮಾಡೋಕ್ಕೆ ಸಾಧ್ಯ. ಹ್ಞೂ ಸೊ ಇದಿಷ್ಟು ವಿಚಾರಗಳು ಇವತ್ತು. ಇನ್ನೊಂದಷ್ಟು ವಿಚಾರಗಳು ಮುಂದಿನ ವಿಡಿಯೋಗಳಲ್ಲಿ ನಾನು ಬೇರೆ ಬೇರೆ ಗುರುಗಳನ್ನ ಸಂಪರ್ಕ ಮಾಡ್ತಾ ಇರ್ತೀನಿ. ಈ ಥರದ್ದೇನಾದರೂ ಹೇಳಬೇಕು ನಾವು ವೀಕ್ಷಕರಿಗೆ ಅಂದರೆ ನಾವು ದಯವಿಟ್ಟು ಇದನ್ನು ಹೇಳ್ತೀವಿ, ಅದನ್ನು ನೀವು ಶೇರ್ಗಳು ಮಾಡಿ, ಸುಮ್ಮನೆ ನೋಡಿಕೊಂಡು ವಿಡಿಯೋ ಏನೋ ಅಂತ ಬಿಟ್ಟು ಹೋಗಬೇಡ್ರಿ. ಇಂಥ ಉಪಯೋಗ ಆಗುವಂಥ ವಿಚಾರಗಳನ್ನ ಸ್ವಲ್ಪ ಅಲರ್ಟ್ ಮಾಡೋಕ್ಕೋಸ್ಕರ ಜನಕ್ಕೆ ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ನಮಸ್ಕಾರ.
ನಮಸ್ತೆ.